ಹಾಯ್ ಸ್ನೇಹಿತರೆ, welcome to our channel. Aarya Gaargi Paatashala ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು 28ನೇ ದಿನದ ಕಗ್ಗವನ್ನು ಕಲಿಯೋಣ. ಯಾವುದು ಇಂದಿನ ಕಗ್ಗ?
ಯಾವ್ದಿರ್ಬಹುದು ಹೇಳು?
ಗೊತ್ತಿಲ್ಲ.
ಗ್ರೀಸಿನ ಕಬ್ಬಗಳ ಓದುವರು ದೆಹಲಿಯಲಿ ಎಂಬ ಕಗ್ಗ.
ಆಯ್ತು, ಸರಿ, ಹೇಳಿಕೊಡು.
ಗ್ರೀಸಿನ ಕಬ್ಬಗಳನ್.
ಗ್ರೀಸಿನ ಕಬ್ಬಗಳನ್.
ಓದುವರು ದೆಹಲಿಯಲಿ.
ಓದುವರು ದೆಹಲಿಯಲಿ.
ಕಾಶಿಯ ಶಾಸ್ತ್ರಗಳು.
ಕಾಶಿಯ ಶಾಸ್ತ್ರಗಳನ್ನು.
ಆಕ್ಸ್ಫರ್ಡಿನವರು.
ಆಕ್ಸ್ಫರ್ಡಿನವರು.
ದೇಶ.
ದೇಶ.
ಕಾಲ ವಿಭಾಗ.
ಕಾಲ ವಿಭಾಗ.
ಮನದ.
ಮನದ.
ರಾಜ್ಯದೊಳಿರದು.
ರಾಜ್ಯದೊಳ್ ಇರದು.
ಶ್ವಾಸವದು.
ಶ್ವಾಸವದು.
ಬೊಮ್ಮನದು.
ಬೊಮ್ಮನದು.
ಮಂಕುತಿಮ್ಮ.
ಮಂಕುತಿಮ್ಮ.
ಇನ್ನೊಂದು ಬಾರಿ. ಗ್ರೀಸಿನ ಕಬ್ಬಗಳನ್ನು ಓದುವರು ದೆಹಲಿಯಲಿ.
ಗ್ರೀಸಿನ ಕಬ್ಬಗಳನ್ನು ಓದುವರು ದೆಹಲಿಯಲಿ.
ಕಾಶಿಯ ಶಾಸ್ತ್ರಗಳನ್ನು ಆಕ್ಸ್ಫರ್ಡಿನವರು.
ಕಾಶಿಯ ಶಾಸ್ತ್ರಗಳನ್ನು ಆಕ್ಸ್ಫರ್ಡಿನವರು.
ದೇಶ ಕಾಲ ವಿಭಾಗ ಮನದ ರಾಜ್ಯದೊಳಿರದು.
ದೇಶ ಕಾಲ ವಿಭಾಗ ಮನದ ರಾಜ್ಯದೊಳ್ ಇರದು.
ಶ್ವಾಸವದು ಬೊಮ್ಮನದು ಮಂಕುತಿಮ್ಮ.
ಶ್ವಾಸವದು ಬೊಮ್ಮನದು ಮಂಕುತಿಮ್ಮ.
ಶ್ವಾಸವದು ಬೊಮ್ಮನದು ಮಂಕುತಿಮ್ಮ.
ಶ್ವಾಸವದು ಬೊಮ್ಮನದು ಮಂಕುತಿಮ್ಮ.
ಈಗ ರಾಗದಲ್ಲಿ.
ಸರಿ.
ಗ್ರೀಸಿನ ಕಬ್ಬಗಳನ್ನು ಓದುವರು ದೆಹಲಿಯಲಿ.
ಗ್ರೀಸಿನ ಕಬ್ಬಗಳನ್ನು ಓದುವರು ದೆಹಲಿಯಲಿ.
ಕಾಶಿಯ ಶಾಸ್ತ್ರಗಳನ್ನು ಆಕ್ಸ್ಫರ್ಡಿನವರು.
ಕಾಶಿಯ ಶಾಸ್ತ್ರಗಳ ಆಕ್ಸ್ಫರ್ಡಿನವರು.
ದೇಶ ಕಾಲ ವಿಭಾಗ.
ದೇಶ ಕಾಲ ವಿಭಾಗ.
ಮನದ ರಾಜ್ಯದೊಳಿರದು.
ಮನದ ರಾಜ್ಯದೊಳಿರದು.
ಶ್ವಾಸವದು ಬೊಮ್ಮನದು ಮಂಕುತಿಮ್ಮ, ಮಂಕುತಿಮ್ಮ.
ಶ್ವಾಸವದು ಬೊಮ್ಮನದು ಮಂಕುತಿಮ್ಮ, ಮಂಕುತಿಮ್ಮ. ಈಗ ಇಬ್ರು ರಾಗದಲ್ಲಿ ಹೇಳೋಣ.
ಹಾ.
ಗ್ರೀಸಿನ ಕಬ್ಬಗಳನ್ನು ಓದುವರು ದೆಹಲಿಯಲಿ, ಕಾಶಿಯ ಶಾಸ್ತ್ರಗಳನ್ನು ಆಕ್ಸ್ಫರ್ಡಿನವರು. ದೇಶ ಕಾಲ ವಿಭಾಗ ಮನದ ರಾಜ್ಯದೊಳಿರದು. ಶ್ವಾಸವದು ಬೊಮ್ಮನದು ಮಂಕುತಿಮ್ಮ, ಮಂಕುತಿಮ್ಮ. ಧನ್ಯವಾದಗಳು.
ವಂದನೆಗಳು.